ಎಲ್ಲ ಕಳೆದುಕೊಂಡಂತೆ ನಟಿಸು.
ಹಾದಿ ಮುಳ್ಳು ಅಂಗಾರ.
ದರ್ಶನ್ ಭೇಟಿಯ ನಂತರ Pavitra Gowda ಮಾರ್ಮಿಕ ಪೋಸ್ಟ್. ಇನ್ಸ್ಟಾಗ್ರಾಂನಲ್ಲಿ ಕಾಲ, ತಾಳ್ಮೆ, ಮೌನದ ಮಹತ್ವದ ಬಗ್ಗೆ ಪೋಸ್ಟ್. ಎಸ್, ಇತ್ತೀಚೆಗಷ್ಟೇ Pavitra Gowda, ದರ್ಶನ್ ಸೇರಿದಂತೆ ಹದಿನಾರು ಆರೋಪಿಗಳು ಕೋರ್ಟ್ ಮುಂದೆ ಹಾಜರಾಗಿದ್ದರು. ಈ ವೇಳೆ ದರ್ಶನ್ ಹಾಗೆ Pavitra Gowda ಅವರು ಮುಖಾಮುಖಿಯಾಗಿದ್ರು. ಇಬ್ಬರು ನ್ಯಾಯಾಲಯದಲ್ಲಿ ಭೇಟಿಯಾಗಿದ್ರು. ಇದಾಗಿ Pavitra Gowda ಏನಾದರೂ ಪ್ರತಿಕ್ರಿಯಿಸ್ತಾರಾ ಅಂತ ನೆಟ್ಟಿಗರು ಕೂಡ ಕಾದು ಕುಳಿತಿದ್ರು. ಅದರಂತೆ ಈಗ Pavitra Gowda ಕೂಡ ಒಂದು ಸ್ಫೋಟಕ ಪೋಸ್ಟ್ ಅನ್ನ ಮಾಡಿದ್ದಾರೆ. ಹೌದು, ಇಪ್ಪತ್ತೈದು ವರ್ಷಗಳ ಹಿಂದೆ ಡಿಬಾಸ್ ದರ್ಶನ್ ತೂಗುದೀಪ್ ಅವರು ಮದುವೆ ಆಗಿದ್ರು. ಕನ್ನಡ ಸಿನಿಮಾ ರಂಗದ ಸೂಪರ್ ಹೀರೋ ಆಗಿ ಹವಾ ಇಟ್ಟಿರುವ ಡಿಬಾಸ್ ದರ್ಶನ್ ತೂಗುದೀಪ್ ಅವರು ವಿಜಯಲಕ್ಷ್ಮಿ ಅವರ ಜೊತೆ ಸಪ್ತಪದಿ ತುಳಿದಿದ್ರು. ಆದರೆ Pavitra Gowda ಅವರ ಎಂಟ್ರಿ ನಂತರ ದೊಡ್ಡ ಬಿರುಗಾಳಿ ಎದ್ದಿತ್ತು ಅನ್ನುವ ಆರೋಪ ಕೂಡ ಕೇಳಿಬಂದಿತ್ತು. ಇನ್ನೊಂದ್ ಕಡೆ ಕಳೆದ ಕೆಲವು ತಿಂಗಳಿಂದ ಡಿಬಾಸ್ ದರ್ಶನ್ ಮತ್ತು Pavitra Gowda ಮಾತು ಬಿಟ್ಟಿದ್ದಾರೆ ಅನ್ನುವ ಸುದ್ದಿ ಹಬ್ಬಿತ್ತು. ಹೀಗಿದ್ದಾಗಲೇ ಇಪ್ಪತ್ತೈದು ವರ್ಷದ ಸಂಸಾರದಲ್ಲಿ ಬಿರುಗಾಳಿ, ಡಿಬಾಸ್ ದರ್ಶನ್ ತೂಗುದೀಪ್ ಮತ್ತೊಮ್ಮೆ ಪವಿತ್ರನಾ ಅನ್ನುವ ಪ್ರಶ್ನೆ ಕೂಡ ಉದ್ಭವ ಆಗಿತ್ತು. ಅಂದಹಾಗೆ Pavitra Gowda ಮತ್ತು ಡಿಬಾಸ್ ದರ್ಶನ್ ತೂಗುದೀಪ್ ಸಂಪೂರ್ಣವಾಗಿ ದೂರವೇ ಆಗೋದ್ರ ಅನ್ನೋ ಪ್ರಶ್ನೆ ಇದೀಗ ಮೂಡಿದೆ. ಹತ್ತು ವರ್ಷದ ಸ್ನೇಹ ಮತ್ತು ಪ್ರೀತಿ Pavitra Gowda ಅವರಿಂದ ಶಾಶ್ವತವಾಗಿ ದೂರವಾದ ಡಿಬಾಸ್ ದರ್ಶನ್ ತೂಗುದೀಪ್ ಅವರು ಅಂತಾನೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಅಷ್ಟಕ್ಕೂ ಈ ರೀತಿ ಚರ್ಚೆ ನಡೆಯುವುದಕ್ಕೆ ಕಾರಣ ಆಗಿರುವುದು ಡಿಬಾಸ್ ದರ್ಶನ್ ತೂಗುದೀಪ್ ಅವರು. ಇತ್ತೀಚೆಗೆ Pavitra Gowda ಅವರಿಂದ ಕಾಯ್ದುಕೊಳ್ತಿರುವ ಅಂತರ ಇದೇ ಕಾರಣದಿಂದಾಗಿ ಈಗ ಭಾರೀ ದೊಡ್ಡ ಪ್ರಶ್ನೆ ಮೂಡಿದ್ದು ಸಂಚಲನ ಸೃಷ್ಟಿಯಾಗಿತ್ತು. ಆದರೆ ಇಬ್ಬರು ದಿಢೀರಂತ ಮತ್ತೆ ಮಾತನಾಡಿದ್ದಾರೆ ಅನ್ನುವ ಸುದ್ದಿ ಕೂಡ ಹರಡ್ತಾ ಇದೆ. ಡಿಬಾಸ್ ದರ್ಶನ್ ತೂಗುದೀಪ್ ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿ ಬಂದ ನಂತರ Pavitra Gowda ಅವರಿಂದ ದೂರ ಇರುವಂತೆ ಕುಟುಂಬದ ಸದಸ್ಯರು ತಿಳಿಸಿದ್ರು. ಹೀಗಾಗಿಯೇ ಡಿಬಾಸ್ ದರ್ಶನ್ ತೂಗುದೀಪ್ ಅವರು ಈ ವಿಚಾರದಲ್ಲಿ ಅಂತರ ಕಾಯ್ದುಕೊಂಡಿದ್ರು ಎನ್ನಲಾಗಿದೆ. ಆದರೆ ರೇಣುಕಾಸ್ವಾಮಿ ಕೊಲೆ ಕೇಸ್ ವಿಚಾರಣೆಗೆ ಅಂತ ಬಂದಿದ್ದ ಸಮಯದಲ್ಲಿ ಡಿಬಾಸ್ ದರ್ಶನ್ ತೂಗುದೀಪ್ ಮತ್ತು Pavitra Gowda ನಂಬರ್ ಪಡೆದಿದ್ದಾರೆ ಅನ್ನುವ ಸುದ್ದಿ ಬಿರುಗಾಳಿ ಎಬ್ಬಿಸಿತು. ಡಿಬಾಸ್ ದರ್ಶನ್ ತೂಗುದೀಪ್ ಅವರು ತಮ್ಮ ಹೊಸ ನಂಬರನ್ನ Pavitra Gowda ಅವರಿಗೆ ನೀಡಿದ್ದಾರೆ ಅನ್ನುವ ಸುದ್ದಿ ನ್ಯೂಸ್ ಚಾನೆಲ್ಗಳಲ್ಲಿ ಹರಡಿತು. ಇನ್ನು ಈ ಸುದ್ದಿ ಹಬ್ಬಿದ ನಂತರ ಡಿಬಾಸ್ ದರ್ಶನ್ ತೂಗುದೀಪ್ ಅವರ ಜೊತೆ ಕುಟುಂಬದ ಸದಸ್ಯರು, ಅದರಲ್ಲೂ ಮುಖ್ಯವಾಗಿ ಹೆಂಡತಿ ಕೋಪ ಮಾಡಿಕೊಂಡಿದ್ದಾರೆ ಅನ್ನುವ ಸುದ್ದಿ ಕೂಡ ಹಬ್ಬಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಚರ್ಚೆ ಕೂಡ ನಡೀತಾ ಇದ್ದು, ಇಪ್ಪತ್ತೈದು ವರ್ಷದ ಸಂಸಾರದಲ್ಲಿ ಬಿರುಗಾಳಿ, ಡಿಬಾಸ್ ದರ್ಶನ್ ತೂಗುದೀಪ್ ಮತ್ತೊಮ್ಮೆ Pavitra Gowda ಜೊತೆ ಮಾತನಾಡಿದ್ದಕ್ಕೆ ಜಗಳ ಶುರುವಾಯ್ತಾ ಅಂತೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಹಬ್ಬಿಸಲಾಗ್ತಾ ಇದೆ. ಆದರೆ ಇದೆಲ್ಲ ಸುಳ್ಳು, ಇದಕ್ಕೆ ಅಧಿಕೃತ ಮಾಹಿತಿ ಇಲ್ಲ ಅಂತಾನೂ ಇದೀಗ ಡಿಬಾಸ್ ದರ್ಶನ್ ತೂಗುದೀಪ್ ಅವರ ಅಭಿಮಾನಿಗಳು ಹೇಳ್ತಿದ್ದಾರೆ. ಈವರೆಗೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇಲ್ಲ, ಹೀಗಾಗಿ ಇದು ಗಾಳಿ ಸುದ್ದಿ ಎನ್ನಲಾಗ್ತಾ ಇದೆ. ಅಲ್ಲದೆ ಈ ರೀತಿ ಗಾಳಿ ಸುದ್ದಿ ಹಬ್ಬಿಸಿದವರ ವಿರುದ್ಧ ಡಿಬಾಸ್ ಅಭಿಮಾನಿಗಳು ಕೂಡ ಒಂದು ಕಡೆ ಗರಂ ಆಗ್ತಿದ್ದಾರೆ. ಇದರ ಬೆನ್ನಲ್ಲೇ ಮೊನ್ನೆ ಕೋರ್ಟ್ಗೆ ಹೋಗ್ಬಂದು ಒಂದು ದಿನದ ನಂತರ Pavitra Gowda ಪೋಸ್ಟ್ ಹಾಕಿದ್ದಾರೆ. Pavitra Gowda ಇನ್ಸ್ಟಾಗ್ರಾಂನಲ್ಲಿ ಆಕ್ಟಿವ್ ಆಗಿದ್ದಾರೆ, ಸ್ಟೋರಿ ಪೋಸ್ಟ್ ಆಗ್ತಾನೆ ಇರ್ತಾರೆ. ಇದೀಗ ಸಮಯ ಮತ್ತು ತಾಳ್ಮೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ Pavitra Gowda ಪೋಸ್ಟ್ ಮಾಡಿದ್ದಾರೆ. ಕಾಲ ಹಾಗೂ ತಾಳ್ಮೆಯ ಕೀಲಿ ಕೈ, ಮೌನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಉತ್ತರ.
ನಗು ಎಲ್ಲಾ ಸಂದರ್ಭಗಳಲ್ಲೂ ಉತ್ತಮ ಪ್ರತಿಕ್ರಿಯೆ ಅಂತ ನಟಿ ಬರ್ಕೊಂಡಿದ್ದಾರೆ. ಹಣೆಗೆ ಬಿಂದಿ ಇಟ್ಟು ಚಂದನವನ್ನ ಹಚ್ಚಿ ಪವಿತ್ರ ಬಿಳಿ ಸೀರೆ ಉಟ್ಟು ಪೋಸ್ ಕೊಟ್ಟಿದ್ದಾರೆ. ಇನ್ನೊಂದರಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಫೋಟೋ ಹಾಕಿ ಎಲ್ಲವನ್ನ ಕಳೆದುಕೊಂಡ ಹಾಗೆ ಸ್ವಲ್ಪ ದಿನ ನಟಿಸಿ ನೋಡು, ನಿನ್ನವರು ಯಾರು ಅಂತ ತಿಳಿಯುತ್ತೆ, ತಾಳ್ಮೆ ತುಂಬಾ ಮುಖ್ಯ ಅಂತ Pavitra Gowda ಬರ್ಕೊಂಡಿದ್ದಾರೆ. ಜಾಮೀನು ಪಡೆದು ಹೊರಗಿರುವ ನಟ ದರ್ಶನ್ ಹಾಗೆ Pavitra Gowda ಇಬ್ಬರೂ ಕೂಡ ಕೋರ್ಟ್ಗೆ ಹಾಜರಾಗಿದ್ರು. ಕೋರ್ಟ್ ಅಂಗಳಕ್ಕೆ ಬಂದ ಪವಿತ್ರ ಬಿಳಿ ಸೀರೆ ಉಟ್ಟು ಸೈಲೆಂಟ್ ಆಗಿ ವಾರ್ನಿಂಗ್ ಕೊಟ್ಟಂತೆ ಕಂಡಿತ್ತು. ಆದ್ರೆ ಕೋರ್ಟ್ ಹಾಲ್ನಲ್ಲಿ ನಡೆದಿದ್ದೇ ಬೇರೆ. ಪವಿತ್ರಾಳಿಂದ ದೂರ ನಿಂತಿದ್ದ ದರ್ಶನ್ಗೆ ನ್ಯಾಯಾಧೀಶರೇ ಪವಿತ್ರ ಪಕ್ಕ ನಿಲ್ಲುವಂತೆ ಹೇಳಿದ್ರು. ಕೆಲಕಾಲ ವಾದದ ಬಳಿಕ ಕೋರ್ಟ್ ವಿಚಾರಣೆಯನ್ನ ಜುಲೈ ಹತ್ತಕ್ಕೆ ಮುಂದೂಡಿದೆ. ಇಬ್ಬರು ಕೋರ್ಟ್ನಿಂದ ಹೊರಗೆ ಬರುವಾಗ ಕೈ ಕೈ ಹಿಡ್ಕೊಂಡು ಬಂದಿದ್ದಾರೆ ಎನ್ನಲಾಗ್ತಿದೆ. ದರ್ಶನ್ ಕೈಯನ್ನ Pavitra Gowda ಹಿಡ್ಕೊಂಡಿದ್ರು ಎನ್ನಲಾಗ್ತಿದೆ. ಇದನ್ನ ನೋಡಿದ ಅಭಿಮಾನಿಗಳು ಶಾಕ್ ಆಗಿದ್ದು, ಇಬ್ರು ಮತ್ತೆ ಒಂದಾದ್ರ ಅನ್ನುವ ಪ್ರಶ್ನೆ ಕೂಡ ಉಂಟಾಯಿತು. ಕೋರ್ಟ್ನಲ್ಲಿ ವಿಚಾರಣೆ ಮುಗಿಸಿ ವಾಪಸ್ ಬರುವಾಗ ಲಿಫ್ಟ್ನಲ್ಲಿ ಫೋನ್ ನಂಬರ್ಗಾಗಿ Pavitra Gowda ಹಠ ಮಾಡಿದ್ರು. ದರ್ಶನ್ ಬಳಿ ಹಠ ಮಾಡ್ತಿದ್ದಂತೆ ಕೋರ್ಟ್ ಹಾಲ್ನಿಂದ ಲಿಫ್ಟ್ನಲ್ಲಿ ಬರುವಾಗ ಹಠ ಮಾಡ್ತಿದ್ದಂತೆ ದರ್ಶನ್ ಮೊಬೈಲ್ ನಂಬರ್ ಕೊಡುವಂತೆ ದುಂಬಾಲು ಬಿದ್ದಿದ್ರು ಎನ್ನಲಾಗ್ತಿತ್ತು. Pavitra Gowda ಹಠಕ್ಕೆ ಮಣಿದು ನಟ ದರ್ಶನ್ ಅವರು ಕೂಡ ಕೊನೆಗೆ ಮೊಬೈಲ್ ನಂಬರ್ ನೀಡಿದ್ದಾರೆ ಅಂತ ತಿಳಿದು ಬಂತು. ಇಷ್ಟೇ ಅಲ್ಲದೆ ಈ ಒಂದು ಬೆಳವಣಿಗೆ ಮುಂದಿನ ಎಲ್ಲಾ ಘಟನೆಗೆ ದೊಡ್ಡ ಮುನ್ಸೂಚನೆಯಾಗಿ ಕಾಣಿಸ್ತಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.